ರಾಜಿನ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ತಮಗೆಲ್ಲ ತಿಳಿದಿರೋ ಹಾಗೆ ಇವತ್ತು ನಮ್ಮ ನಾಡಪ್ರಭು ಬೆಂಗಳೂರು ನಿರ್ಮಾತರು ಕೆಂಪೇಗೌಡರ ಜಯಂತೋತ್ಸವ ಎಸ್ಪೆಷಲಿ ಈ ವರ್ಷ ನಮ್ಮ ಕರ್ನಾಟಕ ಸರ್ಕಾರ ಭಾಳ ವಿಜೃಂಭಣೆಯಿಂದ ಕೆಂಪೇಗೌಡರ ಜನ್ಮ ದಿನಾಚರಣೆಯನ್ನು ಆಚರಿಸ್ತಾ ಇದೆ ಸಮಸ್ತ ನಾಡಿನ ಇಡೀ ಕರ್ನಾಟಕದ ಜನತೆ ಇವತ್ತು ಬಹಳ ವಿಜೃಂಭಣೆಯಿಂದ ಕೆಂಪೇಗೌಡರನ್ನ ಸ್ಮರಿಸ್ತಾ ಇದ್ದಾರೆ ಅದರಲ್ಲೂ ವಿಶೇಷವಾಗಿ ನಾಲ್ಕು ಗುಡಿಗೋಪುರಗಳು ಏನು ಕೆಂಪೇಗೌಡರು ಸ್ಥಾಪನೆ ಮಾಡಿತ್ತು ಅಲ್ಲಿಂದ ಮೆರವಣಿಗೆ ಜ್ಯೋತಿ ತೊಗೊಂಬರೋದು ಪ್ಲಸ್ ಮೂರು ಯಾ ಇದು ಪ್ರಸಿದ್ಧ ಹಿಸ್ಟಾರಿಕಲ್ ಪ್ಲೇಸಸ್ಸಿಂದ ಕೂಡ ಬರ್ಬೊಟ್ಟು ಏಳು ಕಡೆಯಿಂದ ಇವತ್ತು ಜ್ಯೋತಿ ತಗೊಂಡು ಮೆರವಣಿಗೆಯಲ್ಲಿ ಬರ್ತಾ ಇದ್ದಾರೆ ಇಲ್ಲಿ ಸುಮ್ಮನೆ ಆಚರಣೆ ಸುಮ್ಮನೆ ಹತ್ರ ಕೆಂಪೇಗೌಡರ ಅಭಿವೃದ್ಧಿ ಪ್ರಾಧಿಕಾರಕ್ಕೆ ಐದು ಎಕರೆ ಗೌರ್ಮೆಂಟು ಜಾಗ ಬಿಟ್ಕೊಂಡಿದೆ ಅವತ್ತು ಶಂಕುಸ್ಥಾಪನೆ ಕೂಡ ಇವತ್ತು ಸಿದ್ದರಾಮಯ್ಯವರು ಹಾಗೂ ನಮ್ಮ ಡಿ ಕೆ ಶಿವಕುಮಾರ್ ಅವರು ಮಾಡಿದ್ದಾರೆ ಕೆಂಪೇಗೌಡರ ಬಗ್ಗೆ ಹೇಳಬೇಕು ಅಂತಂದರೆ ತಮಗೆಲ್ಲ ಗೊತ್ತಿರೋದು ನಾವು ಬದುಕ್ತಿರೋದು ನಾವಿರೋಂಥ ಬೆಂಗಳೂರು ಕಟ್ಟಿದಂಥ ಮಹಾತ್ಮ ಆ ಕಾಲದಲ್ಲಿ ಸುಮಾರು ಐನೂರ ಹದಿನಾರನೇ ಜಯಂತಿ ಇದೆ ಸುಮಾರು ಐನೂರು ವರ್ಷದ ಹಿಂದೆ ಬೆಂಗಳೂರನ್ನ ನಿರ್ಮಿಸಿದೆ ಕೆಂಪೇಗೌಡರು ಎಷ್ಟರ ಮಟ್ಟಿಗೆ ಒಂದು ಪಟ್ಟಣ ಯಾವ ರೀತಿ ಇರಬೇಕು ಈಗ ಫಾರ್ ಎಕ್ಸಾಂಪಲ್ಲು ಯಾವುದೋ ಒಂದು ಕಮ್ಯುನಿಟಿ ಈಗ ಕಾಟ ಪೇಟೆ ಅಂದರೆ ಹತ್ತಿ ಮಾರೋ ಅದೇ ಹತ್ತಿ ಮಾರುವಂಥ ಜಾಗ ಬಳೆಪೇಟೆ ಬಳೆಗಾರರು ಅವ್ರಿಗೇ ಒಂದು ಬಳೆ ಪೇಟೆ ಅಂತ ಒಂದು ನಿರ್ಮಾಣ ಈ ಥರ ಕಮ್ಯುನಿಟಿ ವೈಸ್ ಅಂದರೆ ಅವರ ವೃತ್ತಿ ಜೀವನದ ಇದಕ್ಕೆ ಭಾಳ ಮಾದರಿಯಾಗಿ ನಗರನ ಸ್ಥಾಪನೆ ಮಾಡಿದರು ಆಮೇಲೆ ನಾಲ್ಕು ದಿಕ್ಕುಗಳಲ್ಲಿ ಗೋಪುರಗಳು ಕಡೆದರು ಅದನ್ನು ಮೀರಿ ಇವತ್ತು ನಾಲ್ಕು ಪಟ್ಟು ಬೆಳೆಬಿಟ್ಟಿದ್ದಾರೆ ನಮ್ಮದು ಕೆಂಪೇಗೌಡರ ಆಶಯ ಇದ್ದಿದ್ದು ಆ ಗುಡಿ ಗೋಪುರ ಮುಟ್ಲಿ ಇಡೀ ನಗರ ಅಂತ ಜೊತೆಗೆ ಇದು ಯಾವ ರೀತಿ ಅವರ ಆಕ್ಚುಲಿ ಅವರೊಬ್ಬ ಸಾಮಂತ ರಾಜ ಕೃಷ್ಣದೇವರಾಯ ಕಾಲದಲ್ಲಿ ಕೃಷ್ಣದೇವರಾಯ ಕಾಲದಲ್ಲಿ ನಮ್ಮ ಮಹಾರಾಜರ ಮೈಸೂರು ಮಹಾರಾಜರು ಕೂಡ ಅವತ್ತು ಕೃಷ್ಣದೇವರಾಯ ಬಡತನದಲ್ಲಿದ್ದರು ನಂತರ ಆ ಟೈಮ್ನಲ್ಲಿ ಕೆಂಪೇಗೌಡರು ವಿಜಯನಗರಕ್ಕೆ ಹೋಗಿ ವಿಜಯನಗರ ದೊಡ್ಡ ಸಾಂಬ್ರ ಸಾಂಬ್ರ ಇದು ತುಂಬ ಪ್ರಸಿದ್ಧಿಯಾದಂಥ ನಗರ ಆವಾಗ ಕೃಷ್ಣದೇವರ ಕಾಲ ಕಾಲದಲ್ಲಿ ಅಲ್ಲಿ ಹೋಗಿ ಆ ನಗರ ನೋಡಿ ಇವರು ಅದರ ಬ ಆ ನಗರ ನೋಡಿ ಅದ್ರ ಬಗ್ಗೆ ಭಾಳ ಆಶಯ ಹೊಂದಿ ಅದೇ ರೀತಿ ಬೆಂಗಳೂರನ್ನು ನಿರ್ಮಿಸಬೇಕು ಅಂತ ಒಂದು ಮಹದಾಸ ಇವತ್ತು ಬಂದು ಬೆಂಗಳೂರು ನಿರ್ಮಿಸಿ ಒಂದು ಧೀಮಂತ ವ್ಯಕ್ತಿ ಅವ್ರಿಗೆ ನಾವೆಲ್ಲ ಇವತ್ತು ನಮನ ಸಲ್ಲಿಸೋಣ ಏಕೆಂದರೆ ಇಸ್ಟಾರಿಕಲ್ ಇದರಲ್ಲಿ ಕೆಂಪೇಗೌಡರು ಭಾಳ ಉನ್ನತ ಸ್ಥಾನದಲ್ಲಿದ್ದಾರೆ ಅವರಿಗೆಲ್ಲ ನಮನ ಇವತ್ತು ಸಮಸ್ತ ನಾಡಿನ ಜನತೆ ಇವತ್ತು ಕೆಂಪೇಗೌಡರು ಸ್ಮರಿಸ್ತಾ ಇದ್ದಾರೆ ಸೊ ನಾನು ಕೂಡ ಈಗ ಒಂದು ಕೆಂಪೇಗೌಡರ ದಿನಾಚರಣೆ ಸಮಸ್ತ ಜನತೆಗೆ ಶುಭ ಕೊಡಲಿಕ್ಕೆ ಇಚ್ಛೆ ಪಡ್ತೀನಿ ತಿಂಳಾಕಿಯಿಂದ ಇವತ್ತು ಇವತ್ತು ನಾವೆಲ್ಲ ಹೋಗ್ತಾ ಇದ್ದೀವಿ ಇವತ್ತು ಕೆಂಪೇಗೌಡರ ಏನು ಕರ್ನಾಟಕ ಇವತ್ತು ಆಚರಣೆ ಮಾಡ್ತಾ ಇದ್ದೀವಿ ಸುಮ್ಮನೆ ಅಲ್ಲಿ ನಾವೆಲ್ಲ ಹೋಗ್ತಾ ಇದ್ದೀವಿ ಆಚರಣೆ ಇವಾಗ